ಇವತ್ತು ಕಥೋಲಿಕ ಧರ್ಮಸಭೆ ಮತ್ತು ಎಲ್ಲ ಕ್ರಿಶ್ಚಿಯನ್ ಪಂಗಡದವರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಾರೆ. ಕ್ರಿಸ್ಮಸ್ ಹಬ್ಬ ಪ್ರಭು ಕ್ರಿಸ್ತರ ಜನನದ ಹಬ್ಬ, ಜನನದ ಮಹೋತ್ಸವ. 2023 ಇಸವಿಯಲ್ಲಿ ಹಿಂದೆ ಪ್ರಭು ಯೇಸು ಬೆತ್ಲೆಹೇಮ್ ನಗರದಲ್ಲಿ, ಪ್ಯಾಲೆಸ್ತೀನ್ ಎಂಬ ಊರಿನಲ್ಲಿ ಅವರು ಜನಿಸಿದರು. ಅವರು ಜನಿಸುವಾಗ ಒಂದು ಆಕಾಶದಲ್ಲಿ ಒಂದು ಸ್ವರವನ್ನು ಕೇಳಿತು. ಈ ಸ್ವರವಾಗಿದೆ, ದೇವರಿಗೆ ಮಹಿಮೆ, ಈ ಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ಶಾಂತಿಯ ದೂತರಾಗಿ ಪ್ರಭು ಕ್ರಿಸ್ತರು ಜನಿಸಿದರು. ಮನುಕುಲದ ಪಾಪಗಳನ್ನು ತೊಳೆಯಲಿಕ್ಕೆ ಅವರು ಬಂದರು. ಅವರ ಶುಭ ಸಂದೇಶವಾಗಿದೆ. ಪ್ಯಾಲೆಸ್ತೀನ್ ಊರಿನಲ್ಲಿ, ಇಸ್ರಾಯೇಲ್ ಊರಿನಲ್ಲಿ ಅವರು ಸಾರಿದರು. ಅವರು ಇಸ್ರಾಯೇಲ್ ಆ ಊರಿನಲ್ಲಿ ತನ್ನ 33 ವರ್ಷದ ವಯಸ್ಸಿನಲ್ಲಿ ಶಿಲುಬೆಯ ಮರಣವನ್ನು ಪಟ್ಟರು. ಪ್ರಿಯರೇ, ಈ ಹಬ್ಬ ಕ್ರಿಸ್ತ ಜನನದ ಹಬ್ಬ ಪ್ರತಿ ವರ್ಷ ಭೂಲೋಕದಲ್ಲಿ ಎಲ್ಲರೂ ಈಗ ಆಚರಿಸುತ್ತಾರೆ.
ಕ್ರೈಸ್ತ ಬಾಂಧವರು ಈ ಹಬ್ಬವನ್ನು, ಪ್ರಭು ಕ್ರಿಸ್ತರ ಜನನದ ಹಬ್ಬವನ್ನು ಆಚರಿಸುವಾಗ ಇತರರು ಹೌದು, ಅವರು ಸಹ ಜನದ ಹಬ್ಬವನ್ನು ಬೇರೆ ಬೇರೆ ರೀತಿಯಲ್ಲಿ ಅವರು ಆಚರಿಸುತ್ತಾರೆ. ಅವರ ಶಾಂತಿ ನಾವೆಲ್ಲರೂ ಪ್ರತಿಯೊಬ್ಬರನ್ನು ನಮ್ಮ ಬಾಂಧವರಾಗಿ ಸ್ವೀಕರಿಸಬೇಕು, ಒಪ್ಪಿಕೊಳ್ಳಬೇಕು. ಯಾವ ಮತಕ್ಕೂ, ಯಾವ ಜಾತಿಗೂ, ಯಾವ ದೇಶಕ್ಕೂ ನಾವು ಸೇರಿದವರಾದರೂ ನಾವು ದೇವರ ಮಕ್ಕಳು.
ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. Merry Christmas to everybody. ಅದು ಮೈಸೂರು ಫಿಲೋಮಿನಾಸ್ ಚರ್ಚಲ್ಲಿ ಆಗ್ತಾ ಇರೋದು. It's a very beautiful thing ಎಲ್ಲ ಮೈಸೂರು ಜನಗಳಿಗೆ. ಇಲ್ಲಿ ಬರೀ ಲೋಕಲೈಟ್ಸ್ ಅಲ್ಲ, ಬಟ್ ಟೂರಿಸ್ಟ್ ಕೂಡ ಬರ್ತಾರೆ. ಆ್ಯಕ್ಚುಲಿ ಮೈಸೂರಲ್ಲಿ ಇದ್ಕೊಂಡು ನೆನಪಾಗೋದೇ ದೊಡ್ಡ ಮೈಸೂರಿನ ಫಿಲೋಮಿನಾಸ್ ಚರ್ಚ್ ಹಾಗೂ ಅಫ್ಕೋರ್ಸ್ ಜೀಸಸ್. ಹೊಸ ವರ್ಷ ಬರ್ತಾ ಇದೆ, ಇನ್ನು 5 ದಿನಕ್ಕೆ ಹೊಸ ವರ್ಷ ಆಗತ್ತೆ. ಅದು ಹೇಳ್ತಾರೆ, they say Christmas Eve is the coldest eve of the year and the beginning of the winter ಅಂತ. ಸೊ ಮೈಸೂರಲ್ಲಿ ವಿಂಟರ್ ಫೆಸ್ಟಿವಲ್ ಕೂಡ ಆಗ್ತಾ ಇದೆ. So it's a nice event.
ಎಲ್ಲರಿಗೂ ಕ್ರಿಸ್ಮಸ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕ್ರಿಸ್ಮಸ್ ಅಂದರೆ ಫಸ್ಟು ಕೇಕ್ಸ್, ಮತ್ತು ನಮ್ಮ ಮೈಸೂರಲ್ಲಿರೋ ಚರ್ಚ್ ಫೇಮಸ್ ಅಲ್ವಾ?
Saint Philomena's famous church.